ಹಲೋ ಫ್ರೆಂಡ್ಸ್, ನಾವಿವತ್ತು ಸಂಖ್ಯಾಶಾಸ್ತ್ರ ಅನ್ನುವಂಥ ಪಾಠದ ಲೆಕ್ಕಗಳನ್ನು ನಾವಿವತ್ತು ಬಿಡಿಸ್ತಾ ಇದ್ದೀವಿ. ನೋಡಿ, ಈ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಇಲ್ಲಿ ಗಿಡಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಮನೆಗಳ ಸಂಖ್ಯೆಯನ್ನು. ಅಂದ್ರೆ ಇವುಗಳ ಒಂದು ಏನ್ ಕಂಡುಹಿಡಬೇಕಾಗಿದೆ, ನಾವು ಸರಾಸರಿಯನ್ನು ಕಂಡುಹಿಡಬೇಕಾಗಿದೆ, ಸರಾಸರಿಯನ್ನ ಕಂಡುಹಿಡಬೇಕಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಗಿಡಗಳ ಸಂಖ್ಯೆಯನ್ನು ಯಾವ ರೂಪದಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ವರ್ಗಾಂತರದ ಗಾತ್ರ, ವರ್ಗಾಂತರದ ಗಾತ್ರದ ರೂಪದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮನೆಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇವೆರಡು ದತ್ತಾಂಶಗಳನ್ನು ಉಪಯೋಗ ಮಾಡಿಕೊಂಡು ನಾವು ಏನ್ ಮಾಡ್ಬೇಕಾಗಿದೆ, ಸರಾಸರಿಯನ್ನ ಕಂಡುಹಿಡಿಯಬೇಕಾಗಿದೆ. ನೋಡಿ, ಈ ಗಿಡಗಳ ಸಂಖ್ಯೆಯನ್ನ ನಾವು ಸಿ ಐ ಅಂತ ಇಟ್ಕೊತೇವಿ, ಮನೆಗಳ ಸಂಖ್ಯೆಯನ್ನ ಎಫ್ ಅಂತ ಬರ್ಕೋತೇವಿ, ಹೌದಾ? ಈಗ ಇವುಗಳ ಮುಖಾಂತರ ನಾವೇನ್ ಮಾಡ್ಬೇಕಾಗಿದೆ, ಸರಾಸರಿಯನ್ನು ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಸರಾಸರಿ ಸೂತ್ರ ಏನು ಅಂತ ತಿಳ್ಕೊಂಡ್ಬಿಡೋಣ. ಸರಾಸರಿ X bar is equal to summation F I X I divided by summation of F I. ಅಂದ್ರೆ ಸಮೇಷನ್ ಅಂದ್ರೆ ಮೊತ್ತ, ಸಮೇಷನ್ ಅಂದ್ರೆ ಮೊತ್ತ, F I into X I ಅಂದ್ರೆ ಎಫ್ ಮತ್ತು ಎಕ್ಸ್ ಗಳ. ಹಾಗಾದ್ರೆ ಎಫ್ ಎಲ್ಲಿದೆ? ಇಲ್ಲಿದೆ. ಎಕ್ಸ್ ಎಲ್ಲಿದೆ? ಇಲ್ಲಿದೆ. ಇಲ್ಲೇನಿದೆ? ಸಮೇಷನ್ ಎಫ್. ಸಮೇಷನ್ ಎಫ್ ಅಂದ್ರೆ ಎಫ್ ಗಳ ಮೊತ್ತ. ಹಾಗಾದ್ರೆ ಫಸ್ಟ್ ಮೊದಲನೇದಾಗಿ ಈ ಸೂತ್ರದ ಪ್ರಕಾರ ನೋಡಿದಾಗ ನಾವೇನ್ ಮಾಡೋಣ, ಸಮೇಷನ್ ಎಫ್ ಐ ಅಂದ್ರೆ ಸಮೇಷನ್ ಎಫ್ ಅಂತ ತಿಳ್ಕೊಳ್ಳಿ. ಇವುಗಳ ಮೊತ್ತವನ್ನು ನಾವು ಮಾಡ್ಕೊಂಡು ಬಿಡೋಣ. ಮೊದಲನೇದಾಗಿ ಇವುಗಳ ಮೊತ್ತವನ್ನು ಮಾಡ್ಕೋಣ. ನೋಡ್ರಿ, ಇವನಷ್ಟು ಕೂಡಿಸಿದ್ರೆ ಎಷ್ಟಾಗುತ್ತೆ? ಒಂದು, ಒಂದಕ್ಕೆ ಎರಡು ಕೂಡಿಸಿದ್ರೆ ಮೂರು, ಮೂರಕ್ಕೆ ಒಂದು ಕೂಡಿಸಿದ್ರೆ ನಾಲ್ಕು, ನಾಲ್ಕಕ್ಕೆ ಐದು ಕೂಡಿಸಿದ್ರೆ ಒಂಬತ್ತು, ಒಂಬತ್ತಕ್ಕೆ ಆರು ಕೂಡಿಸಿದ್ರೆ ಹದಿನೈದು, ಹದಿನೈದಕ್ಕೆ ಎರಡು ಕೂಡಿಸಿದ್ರೆ ಹದಿನೇಳು, ಹದಿನೇಳಕ್ಕೆ ಮೂರು ಕೂಡಿಸಿದ್ರೆ ಇಪ್ಪತ್ತು. ಗೊತ್ತಾಯ್ತಾ? ಹಾಗಾದ್ರೆ ನಮ್ಗೆ ಏನ್ ಸಿಕ್ಕಂಗಾಯ್ತು? ಸಮೇಷನ್ ಎಫ್ ಐ ಸಿಕ್ಕಂಗಾಯ್ತು, ಸಮೇಷನ್ ಎಫ್ ಐ ಸಿಕ್ಕಂಗಾಯ್ತು. ಇನ್ನೇನ್ ಬೇಕಾಗಿದೆ? F into X, F into X. ಹಾಗಾದ್ರೆ ಆ ಎಫ್ ಇಂಟು ಎಕ್ಸ್ ಕಂಡುಹಿಡಕ್ಕಂತ ಮೊದಲು ಇಲ್ಲಿ ನೋಡಿ, ಎಫ್ ಇಂಟು ಎಕ್ಸ್. ಹಾಗಾದ್ರೆ ಎಫ್ ನನಗೆ ಇಲ್ಲಿದೆ, ಎಫ್ ನಂಗೆ ಗೊತ್ತಿದೆ. ಹಾಗಾದ್ರೆ ಎಕ್ಸ್ ಗೊತ್ತಿಲ್ಲ, ಎಕ್ಸ್ ಗೊತ್ತಿಲ್ಲ. ಎಕ್ಸ್ ಅಂದ್ರೆ ಮಧ್ಯ ಬಿಂದು, ಎಕ್ಸ್ ಅಂದ್ರೆ ಏನು? ಮಧ್ಯ ಬಿಂದು. ಮಧ್ಯ ಬಿಂದು ಎಲ್ಲಿ ಸಿಗ್ತತಿ ನೋಡ್ರಿ, ಇವುಗಳ ಒಂದು ಮಧ್ಯ ಬಿಂದು ಸೊನ್ನೆ ಮತ್ತು ಎರಡರ ಮಧ್ಯ ಬಿಂದು ಯಾವ್ದಿದೆ ನೋಡಿ, ಸೊನ್ನೆ ಒಂದು ಎರಡು, ಇವೆರಡು ಇವೆರಡರ ನಡುವೆ ಮಧ್ಯ ಬಿಂದು ಯಾವ್ದಿದೆ? ಒಂದು ಇದೆ. ಹಾಗಾದ್ರೆ ಇವೆರಡರ ಮಧ್ಯ ಬಿಂದು ಒಂದು. ಹಾಗಾದ್ರೆ ಎರಡು ಮತ್ತು ನಾಲ್ಕರ ಮಧ್ಯ ಬಿಂದು ಮೂರು, ಎರಡು, ಮೂರು, ನಾಲ್ಕು, ಮಧ್ಯದಲ್ಲಿ ಯಾವ್ದಿದೆ? ಮೂರಿದೆ. ಅದೇ ರೀತಿಯಾಗಿ ನಾಲ್ಕು ಮತ್ತು ಆರು ಇವುಗಳ ಮಧ್ಯದಲ್ಲಿ ಐದಿದೆ. ಇಲ್ಲಿ ಏಳು, ಒಂಬತ್ತು, ಅದೇ ರೀತಿ ಹನ್ನೊಂದು, ಇಲ್ಲಿ ಹದಿಮೂರು. ನಮಗೇನು ಬೇಕಾಗಿದೆ? F into X, F X ಅಂದ್ರೆ ಇವುಗಳ ಗುಣಾಕಾರ, ಎಫ್ ಮತ್ತು ಎಕ್ಸ್ ಗಳ ಒಂದು ಗುಣಲಬ್ಧ ಬೇಕಾಗಿದೆ. ಇವನ್ನೆರಡು ಗುಣಿಸ್ಬೇಕು. ಒಂದು ಒಂದ್ಲೆ ಒಂದು, ಎರಡು ಮೂರ್ಲೆ ಆರು, ಒಂದ್ ಐದ್ಲೆ ಐದು, ಐದು ಏಳೆ ಮೂವತ್ತೈದು, ಆರು ಒಂಬತ್ಲೆ ಐವತ್ನಾಲ್ಕು, ಹನ್ನೊಂದು ಎರಡ್ಲೆ ಇಪ್ಪತ್ತೆರಡು, ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು. ಗೊತ್ತಾಯ್ತಾ? ಇದನ್ನೇನ್ ಮಾಡಿದೀವಿ ನಾವು? ಎಫ್ ಎಕ್ಸ್ ಅನ್ನ ಕಂಡುಹಿಡಿದೀವಿ. ನಮಗೇನ್ ಬೇಕಾಗಿದೆ? Summation F X. Summation ಅಂದ್ರೆ ಸಮ್, ಇವುಗಳ ಒಂದು ಮೊತ್ತ ಬೇಕಾಗಿದೆ, ಇವುಗಳ ಒಂದು ಮೊತ್ತ ಬೇಕಾಗಿದೆ. Summation F I X I, summation F I X I ನೋಡಿ ಎಷ್ಟಾಗ್ತದೆ? ಒಂಬತ್ತು, ಒಂಬತ್ತು ಎರಡು ಹನ್ನೊಂದು, ಹನ್ನೊಂದಕ್ಕೆ ನಾಲ್ಕು ಕೂಡಿಸಿದ್ರೆ ಹದಿನೈದು, ಹದಿನೈದಕ್ಕೆ ಐದು ಕೂಡಿಸಿದ್ರೆ ಇಪ್ಪತ್ತು, ಇಪ್ಪತ್ತಕ್ಕೆ ಐದು ಕೂಡಿಸಿದ್ರೆ ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತೈದಕ್ಕೆ ಆರು ಕೂಡಿಸಿದ್ರೆ ಮೂವತ್ತೊಂದು, ಮೂವತ್ತೊಂದಕ್ಕೆ ಒಂದು ಕೂಡಿಸಿದ್ರೆ ಮೂವತ್ತೆರಡು, ಮೂವತ್ತ ಎರಡು ಆಗ್ತದೆ. ಈಗ ನೋಡಿ, ಮೂರಕ್ಕೆ ಮೂರು ಕೂಡಿಸಿದ್ರೆ ಆರು, ಆರಕ್ಕೆ ಎರಡು ಕೂಡಿಸಿದ್ರೆ ಎಂಟು, ಎಂಟಕ್ಕೆ ಐದು ಕೂಡಿಸಿದ್ರೆ ಹದಿಮೂರು, ಹದಿಮೂರಕ್ಕೆ ಮೂರು ಕೂಡಿಸಿದ್ರೆ ಹದಿನಾರು. ಎಷ್ಟಾಗುತ್ತದೆ? ಹದಿನಾರು ಆಗುತ್ತದೆ. ಹಾಗಾಗಿ ನಮಗೆ ಇಲ್ಲಿ ಸಮೇಷನ್ ಎಫ್ ಐ ಮತ್ತು summation F I X I ಸಿಕ್ತು. ಹಾಗಾದ್ರೆ ಇವುಗಳ ಮೂಲಕ ಇವುಗಳ ಒಂದು ಸರಾಸರಿಯನ್ನ ಕಂಡುಹಿಡಿಯೋಣ. ಈಗಾಗಲೇ ನಮಗೆ ಸೂತ್ರ ಗೊತ್ತಿದೆ, ಸರಾಸರಿಯ ಸೂತ್ರ. ಇಲ್ಲಿ ಹೋಗೋಣ, ತುಂಬೋಣ. Summation F I X I ಎಷ್ಟು ಬಂದಿದೆ? ಒಂದೂರ ಅರವತ್ತೆರಡು, ಒಂದೂರ ಅರವತ್ತೆರಡು. ಅದೇ ರೀತಿಯಾಗಿ ಸಮೇಷನ್ ಎಫ್ ಐ ಎಷ್ಟು ಬಂದಿದೆ? ಇಪ್ಪತ್ತು. ಇದರಿಂದ ಇದನ್ನ ಭಾಗಿಸ್ಬಿಡೋಣ, ಇದರಿಂದ ಇದನ್ನ ಭಾಗಿಸ್ಬಿಡೋಣ. ಭಾಗಿಸಿದ್ರೆ ನೋಡಿ, ಮೊದಲ ಇದನ್ನ ಏನ್ ಮಾಡ್ಕೋತಾನೆ ಅಂದ್ರೆ ಒಂದೂರ ಅರವತ್ತೆರಡು ಈ ಇಪ್ಪತ್ತನ್ನ ಎರಡು ಇಂಟು ಹತ್ತು ಅಂತ ಬರ್ಕೋತಾನೆ. ಯಾಕಂದ್ರೆ ಫಸ್ಟ್ ಎರಡರಿಂದ ಕ್ಯಾನ್ಸಲ್ ಮಾಡೋಣ. ಎರಡು ಒಂದಲೇ ಎರಡು ಎಂಟ್ಲೆ ಹದಿನಾರು, ಎರಡು ಒಂದ್ಲೆ ಎರಡು. ಹಾಗಾದ್ರೆ ಎಷ್ಟು ಬಂತು? ಎಂಬತ್ತೊಂದು, ಕೆಳಗೆ ಹತ್ತಾಂಶ ಬಂತು. ಈಗಾಗಲೇ ಇದು ಭಿನ್ನರಾಶಿ ರೂಪದಲ್ಲಿದೆ, ಹೌದಾ? ಈಗ ನೋಡಿ, ಕೆಳಗೆ ಹತ್ತು, ನೂರು, ಸಾವಿರದ ಯಾವ ರೀತಿ ಲೆಕ್ಕ ಮಾಡ್ಬೇಕಂತೇಳಿ ಗೊತ್ತಿದೆ. ಇಲ್ಲಿ ಒಂದು ಸೊನ್ನೆ ಇರೋದ್ರಿಂದ ನೋಡಿ, ಅಂಶದಲ್ಲಿರುವಂತ ಸಂಖ್ಯೆನ ಹೆಂಗೆ ಹೇಗಿದೆಯೋ ಹಾಗೆ ಬರೀಬೇಕು. ಈಗ ಒಂದು ಸೊನ್ನೆ ಇದೆ ಅಂದ್ರೆ ಒಂದು ಪಾಯಿಂಟ್ ಬಿಟ್ಟು ಪಾಯಿಂಟ್ ಕೊಡ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಅದೇ ರೀತಿ ಏನಾದ್ರೂ ನೂರಿದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಮಾಡೋಣ. ನೋಡಿ, ಹಾಗಾದ್ರೆ ನಮಗೆ ಬಂದಂತ ಉತ್ತರ ಅಥವಾ ಸರಾಸರಿ ಎಷ್ಟಂದ್ರೆ ಎಂಟು ಪಾಯಿಂಟ್ ಒಂದು. ಈ ರೀತಿಯಾಗಿ ಈ ಲೆಕ್ಕಗಳನ್ನ ಬಿಡಿಸ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಲೈಕ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.